ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಮೀನುಗಾರ ವಾಸಿಸುತ್ತಿದ್ದ. ಪ್ರತಿದಿನ ಕೆರೆಯಿಂದ ಮೀನು ಹಿಡಿದು ಮಾರಾಟ ಮಾಡಿ ಮನೆಗೆ ರೇಷನ್ ಖರೀದಿಸುತ್ತಿದ್ದರು. ಒಂದು ದಿನ ಅವನು ಮೀನು ಹಿಡಿಯಲು ಹೋದಾಗ ಅವನ ಬಲೆ ಮುರಿದು ಹೋಯಿತು. ನಂತರ ಅವರು ಮತ್ತೊಂದು ಬಲೆ ಬಳಸಿದರು, ಆದರೆ ಒಂದು ಮೀನು ಸಿಗಲಿಲ್ಲ. ಇಡೀ ದಿನ ಕಳೆದರೂ ಒಂದು ಮೀನು ಕೂಡ ಅವನ ಬಲೆಗೆ ಸಿಕ್ಕಿರಲಿಲ್ಲ. ಇಂದಿನ ಪಡಿತರವನ್ನು ಹೇಗೆ ಖರೀದಿಸುವುದು ಎಂದು ಆತಂಕಗೊಂಡರು. ಮಾರುಕಟ್ಟೆಗೆ ಹೋಗಿ ತರಕಾರಿ ಮಾರುವವರಿಂದ ಸಾಲ ಪಡೆದು ತರಕಾರಿ ಖರೀದಿಸುತ್ತಾರೆ. ಆ ತರಕಾರಿಗಳನ್ನು ಕೊಂಡು ಮನೆಗೆ ಹೋದಾಗ ಅವನ ಹೆಂಡತಿಯು, ಇವತ್ತು ಎಷ್ಟು ಮೀನು ಹಿಡಿದಿದ್ದೀಯಾ ಎಂದು ಕೇಳಿದಾಗ, ಇಂದು ಒಂದೇ ಒಂದು ಮೀನನ್ನು ಹಿಡಿಯಲು ಸಾಧ್ಯವಾಗಿಲ್ಲ ಎನ್ನುತ್ತಾರೆ ಮೀನುಗಾರ. ಅವನ ಹೆಂಡತಿಗೆ ತುಂಬಾ ಕೋಪ ಬರುತ್ತದೆ. ಮರುದಿನ ಅವನು ಮತ್ತೆ ಮೀನುಗಾರಿಕೆಗೆ ಹೋಗುತ್ತಾನೆ. ಕಷ್ಟಪಟ್ಟು ಒಂದೇ ಒಂದು ಮೀನು ಸಿಗುತ್ತದೆ. ಆಮೇಲೆ ಮೀನು ಹಿಡಿದು ಮಾರಲು ಹೊರಟಾಗ ಒಬ್ಬ ಮುದುಕಿಯ ಪರಿಚಯವಾಗುತ್ತದೆ. ಅವಳು ಬೆಳಿಗ್ಗೆಯಿಂದ ಏನನ್ನೂ ತಿಂದಿಲ್ಲ ಎಂದು ಹೇಳುತ್ತಾ, ಈ ಮೀನು ಕೊಡ್ತೀರಾ ಎಂದು ಕೇಳುತ್ತಾರೆ. ಬಹಳ ಹೊತ್ತು ಯೋಚಿಸಿದ ಸಾಹುಕಾರರು ಪರವಾಗಿಲ್ಲ, ಮೀನನ್ನು ಇಟ್ಟುಕೊಳ್ಳಬಹುದು ಎನ್ನುತ್ತಾನೆ. ಅದಕ್ಕೆ ಪ್ರತಿಯಾಗಿ ಮುದುಕಿ ಚಿಕ್ಕ ಸಸಿಯನ್ನು ಕೊಟ್ಟು ಅದನ್ನು ತನ್ನ ಮನೆಯ ಮುಂದೆ ನೆಡಲು ಹೇಳುತ್ತಾಳೆ. ಸಾಹುಕಾರನು ಗಿಡದೊಂದಿಗೆ ಮನೆಗೆ ಹೋಗಿ ತನ್ನ ಹೆಂಡತಿಗೆ ಹೇಳುತ್ತಾನೆ. ಇಂದಿಗೂ ಮೀನುಗಳನ್ನು ತರಲಿಲ್ಲ ಎಂದು ಪತ್ನಿ ಮತ್ತೆ ಕೋಪಗೊಳ್ಳುತ್ತಾಳೆ. ಆಗ ಸಾಹುಕಾರ ತನ್ನ ಮನೆಯ ಮುಂದೆ ಗಿಡ ನೆಟ್ಟು ಮಲಗುತ್ತಾನೆ. ಬೆಳಿಗ್ಗೆ ಎದ್ದು ಇಬ್ಬರು ನೋಡಿದಾಗ ಗಿಡ ಬೆಳೆದು ಬಂಗಾರದ ಹಣ್ಣುಗಳನ್ನು ಬಿಡುತ್ತದೆ. ಇದನ್ನು ನೋಡಿ ಇಬ್ಬರಿಗೂ ತುಂಬಾ ಸಂತೋಷವಾಗುತ್ತದೆ ಮತ್ತು ಅವರ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಮುದುಕಿಯ ರೂಪದಲ್ಲಿ ದೇವರು ನಮಗೆ ಈ ಮಾಂತ್ರಿಕ ಸಸ್ಯವನ್ನು ನೀಡಿದ್ದಾನೆ ಎಂದು ಮೀನುಗಾರ ಅರ್ಥಮಾಡಿಕೊಳ್ಳುತ್ತಾನೆ. ಇತರರಿಗೆ ಒಳ್ಳೆಯದನ್ನು ಮಾಡುವ ವ್ಯಕ್ತಿಗೆ ದೇವರು ಒಳ್ಳೆಯದನ್ನು ಮಾಡುತ್ತಾನೆ.